ಓಂ ಸಿದ್ಧಿಬುದ್ಧಿವಿನಾಯಕಾಯ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ವಾಗರ್ತಾವಿವ ಸಂಪೃಕ್ತೌ ವಾಗರ್ತ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ನಮಃ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಓಂ ಹೊನ್ನಾದೇವಿ ಭ್ರಮರಾಂಬಾಯ ನಮಃ. ಮೇಷರಾಶಿ ಭವಿಷ್ಯ. ಪ್ರೀತಿಯಲ್ಲಿ ನೀವು ನಂಬಿಕೆಗಳನ್ನು ಇಟ್ಟುಕೊಳ್ಳಬೇಕು. ಅವುಗಳ ನಿಷ್ಠೆಯಿಂದ ಧನಾತ್ಮಕವಾದ ಭಾವನೆಗಳಲ್ಲಿ ಪ್ರೋತ್ಸಾಹವನ್ನು ಕೊಡಬೇಕು. ಭಾವನೆಗಳು ಸಂಪೂರ್ಣವಾಗಿ ನಿಮ್ಮ ಹತೋಟಿಯಲ್ಲಿ ಇರಬೇಕು. ಅದೃಷ್ಟ ಸಂಖ್ಯೆ 1. ವೃಷಭ ರಾಶಿ ಭವಿಷ್ಯ. ಆಹಾರವು ಸ್ವಾದವು ಉಪ್ಪಿನಿಂದ ಬರುತ್ತದೆ. ಆದರೆ ಅತೃಪ್ತಿಯಿದ್ದಾಗ ಅದು ಸಂತೋಷವನ್ನು ಕೊಡುವುದಿಲ್ಲ. ಸಂತೋಷದ ಮೌಲ್ಯವನ್ನು ಅರ್ಥ ಮಾಡಿಕೊಂಡು ಇರುವುದು ಒಳ್ಳೆಯದು. ಹೊಸ ಹೂಡಿಕೆಗಳನ್ನು ಈಗ ಮಾಡಬೇಡಿ. ಅದೃಷ್ಟ ಸಂಖ್ಯೆ 9. ಮಿಥುನ ರಾಶಿ ಭವಿಷ್ಯ. ನಿಮ್ಮಲ್ಲಿ ಸಾಕ್ಷಾತ್ಕಾರವಾಗುವ ಕೆಲವು ಚಿಂತನೆಗಳ ಬಗ್ಗೆ ಪ್ರಶಂಸೆಯನ್ನು ಮಾಡಬೇಕು. ಅವುಗಳು ಯಶಸ್ವಿಯಾಗಲು ನಿಮ್ಮಲ್ಲಿ ಹಣಕಾಸಿನ ಸುಧಾರಣೆಯು ಇರಬೇಕು. ದೀರ್ಘಕಾಲದ ಕೆಲಸಗಳನ್ನು ಇಂದು ಮುಗಿಸಿರಿ. ಅದೃಷ್ಟ ಸಂಖ್ಯೆ 7. ಕರ್ಕಾಟಕ ರಾಶಿ ಭವಿಷ್ಯ. ಸೃಜನಶೀಲ ವ್ಯಕ್ತಿಗಳು ಆಸಕ್ತಿಯಿಂದ ಶಾಂತವರಿಸುತ್ತದೆ. ಇಂದು ನೀವು ನಿಮ್ಮ ಮನೆಯ ಹಿರಿಯ ಜನರಿಂದ ಹಲವಾರು ಕೆಲಸಗಳನ್ನು ಮಾಡಿಸಿಕೊಳ್ಳುವಿರಿ. ಬೇರೆಯವರಿಗೆ ಸಹಾಯ ಮಾಡಲು ಹೋಗಿ ನೀವು ತೊಂದರೆ ತೆಗೆದುಕೊಳ್ಳುವಿರಿ. ಅದೃಷ್ಟ ಸಂಖ್ಯೆ 1. ಸಿಂಹರಾಶಿ ಭವಿಷ್ಯ. ಸರ್ವತೋಮುಖವಾದ ಅಭಿವೃದ್ಧಿಯನ್ನು ಮಾಡಲು ಸಾಧ್ಯವಿದ್ದಾಗ ಬೇರೆಯವರ ಜೊತೆ ಕೈ ಜೋಡಿಸುವುದು ತಪ್ಪು. ನಿಮ್ಮ ದೈಹಿಕ ಶಿಕ್ಷಣವನ್ನು ಆರೋಗ್ಯದ ಕಡೆ ಇಟ್ಟುಕೊಳ್ಳುವುದು ಒಳ್ಳೆಯದು. ಅದೃಷ್ಟ ಸಂಖ್ಯೆ 9. ಕನ್ಯಾ ರಾಶಿ ಭವಿಷ್ಯ.
ನಿಮ್ಮಲ್ಲಿರುವ ಭಾವನೆಗಳನ್ನು ನೀವು ಬೇರೆಯವರ ಜೊತೆ ಭಯದ ರೂಪದಲ್ಲಿ ಹಂಚಿಕೊಳ್ಳಬೇಡಿರಿ, ಅದನ್ನು ತೊಡೆದು ಹಾಕಿರಿ. ನಿಮಗೆ ಆರೋಗ್ಯವನ್ನು ಅನುಭವಿಸುವ ಕಾಲವು ಎಂದು ಇದೆ. ಅದರ ಬಗ್ಗೆ ಧ್ಯಾನ ಮತ್ತು ಪೂಜೆಗಳನ್ನು ಮಾಡಿದರೆ ಸೌಖ್ಯವು. ಅದೃಷ್ಟ ಸಂಖ್ಯೆ 7. ತುಲಾರಾಶಿ ಭವಿಷ್ಯ. ಮನೆಯಲ್ಲಿ ಎಲ್ಲರೂ ಒಟ್ಟಿಗೆ ಸೇರಿ ಹಲವಾರು ಕೆಲಸಗಳನ್ನು ಮಾಡುವಿರಿ. ರಿಯಲ್ ಎಸ್ಟೇಟ್ನಲ್ಲಿ ಆರ್ಥಿಕವಾದಂಥ ಸಮಸ್ಯೆಗಳು ಉಂಟಾಗಿ ಅವುಗಳನ್ನು ಕಾನೂನು ರೀತಿ ವ್ಯವಹಾರ ಒಳ್ಳೆಯದಾಗುತ್ತದೆ. ಅದೃಷ್ಟ ಸಂಖ್ಯೆ 1. ವೃಶ್ಚಿಕ ರಾಶಿ ಭವಿಷ್ಯ. ನಿಮ್ಮ ಉದ್ಧಟತನ ಮತ್ತು ಅತಿ ಕೋಪದ ಕೆಲಸದಲ್ಲಿ ಸಮಸ್ಯೆ ಉಂಟಾಗುವುದು. ನೀವು ನಿಮ್ಮ ಸ್ನೇಹಿತರ ಜೊತೆ ಹೊರಗೆ ಹೋದಾಗ ಆಕಸ್ಮಿಕವಾದ ಅನುಕೂಲಗಳು ಉಂಟಾಗುತ್ತವೆ. ಅಲ್ಲದೆ ಆರ್ಥಿಕ ಲಾಭ ಮಕ್ಕಳಿಂದ ಬರುತ್ತದೆ. ಅದೃಷ್ಟ ಸಂಖ್ಯೆ 2. ಧನುಸು ರಾಶಿ ಭವಿಷ್ಯ. ಕಣ್ಣಿನ ರೋಗಿಗಳು ತಮ್ಮ ಕಣ್ಣುಗಳನ್ನು ಧೂಳು ಇರುವ ಕಡೆ ಹೋಗಬಾರದು. ಸೂರ್ಯನ ಬೆಳಕಿನಲ್ಲಿ ಹೆಚ್ಚು ಓಡಾಡಬಾರದು. ಕಲುಷಿತ ವಾತಾವರಣದಲ್ಲಿ ಹೋಗದೆ ಮನೆಯಲ್ಲಿರುವುದು ಒಳ್ಳೆಯದು. ಸಾಧ್ಯವಾದರೆ ನೀವು ವಿಶ್ರಾಂತಿ ಪಡೆಯಿರಿ ಡಾಕ್ಟರ್ ಸಲಹೆಯಂತೆ. ಅದೃಷ್ಟ ಸಂಖ್ಯೆ 8. ಮಕರ ರಾಶಿ ಭವಿಷ್ಯ. ಬಿಡುವಿರದ ಕೆಲಸಗಳನ್ನು ಮಾಡಿದ್ದರೂ ನಿಮಗೆ ಆರೋಗ್ಯವನ್ನು ಸರಿಯಾಗಿ ಚೇತರಿಸಿಕೊಳ್ಳಲು ತೊಂದರೆ ಆಗುತ್ತಿದೆ. ಆದರೆ ನೀವು ಆಹಾರದಲ್ಲಿ ವ್ಯತ್ಯಾಸ ಮಾಡಿಕೊಂಡಾಗ ಒಳ್ಳೆಯ ಒಳ್ಳೆಯ ಸಮಸ್ಯೆಯನ್ನು ಎದುರಿಸಿದರೆ ಆಗ ನಿಮಗೆ ಅನುಕೂಲವಾಗುವುದು. ಅದೃಷ್ಟ ಸಂಖ್ಯೆ 8. ಕುಂಭರಾಶಿ ಭವಿಷ್ಯ. ನೀವು ಉತ್ತಮ ಅಭಿಪ್ರಾಯದ ಕೆಲಸಗಳನ್ನು ಮಾಡಿದರೂ ಸಹ ನಿಮ್ಮ ಹಣಕಾಸಿನ ಪರಿಸ್ಥಿತಿ ತೊಂದರೆ ಕೊಡುತ್ತದೆ. ನಿಮ್ಮ ಕುಟುಂಬದವರ ಜೊತೆ ನೀವು ಸಹಬಾಳ್ವೆಯಿಂದ ಇರಬೇಕು. ಅದೃಷ್ಟ ಸಂಖ್ಯೆ 6. ಮೀನರಾಶಿ ಭವಿಷ್ಯ. ಕೆಲಸದಲ್ಲಿ ಹಿರಿಯರ ಮಾತುಗಳನ್ನು ಕೇಳಿರಿ, ಅವರಿಂದ ಶಾಪವನ್ನು ಪಡೆಯಬೇಡಿರಿ. ವಿದ್ಯಾರ್ಥಿಗಳು ಏಕಾಗ್ರತೆಯಿಂದ ವಿದ್ಯಾರ್ಜನೆಯನ್ನು ಮಾಡುವುದರಿಂದ ಮುಂದೆ ಉತ್ತಮ ಫಲಿತಾಂಶವನ್ನು ಪಡೆಯುವಿರಿ. ಅದೃಷ್ಟ ಸಂಖ್ಯೆ